ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಬದುಕೆ ಛಿದ್ರ ಛಿದ್ರಗೊಂಡದ. ಬದುಕು ಛಿದ್ರ ಛಿದ್ರಗೊಳ್ಳುವುದರ ಮೊದಲು ಭಾಗ್ಯ ಹೃದಯ, ಮನಸ್ಸು ಎಲ್ಲವೂ ಕೂಡ ಛಿದ್ರ ಛಿದ್ರವಾಗಿದೆ ಅಂತಾನೆ ಹೇಳ್ಬೋದು. ತನ್ನ ಮನೆ, ಗಂಡ, ಮಕ್ಕಳು, ಅತ್ತೆ, ಮಾವ ಅಂತ ತನ್ನ ಮನೆಯಲ್ಲೇ ಸ್ವರ್ಗ ನೋಡ್ತದಂಥ ಭಾಗ್ಯಗೆ ನರಕ ತೋರಿಸ್ಬಿಟ್ರ ತಾಂಡವ್. ಏನಪ್ಪ ಇದು, ಏನಾಗೋಯ್ತು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತನ್ನ ಗಂಡ ಮತ್ತು ಆತನ ಲವರ್ಗೆ ಈ ಕಡೆ ಭಾಗ್ಯನೇ ಎಲ್ಲ ಅರೇಂಜ್ಮೆಂಟ್ಸ್ನ ಕೂಡ ಮಾಡಿ ಅವರ ಮೆಮೊರೀಸ್ ಕ್ರಿಯೇಟ್ ಆಗೋ ಹಾಗೆ ಮಾಡಿದ್ರು. ಆದರೆ ಭಾಗ್ಯಗೆ ಒಂದು ಸಣ್ಣ ಸುಳಿವು ಕೂಡ ಇತ್ತಿಲ್ಲ, ಅದು ತನ್ನ ಗಂಡ ಮತ್ತು ಶ್ರೇಷ್ಠ ಅನ್ನೋದು. ಈ ಕಡೆ ಅವರಿಬ್ಬರ ನಡುವೆ ಜಗಳ ಆದಾಗ ಅದನ್ನು ಸರಿಪಡಿಸೋಕೆ ಭಾಗ್ಯ ಮಾಡಿದಂಥ ಸಾಹಸಗಳು ಅಷ್ಟಿಷ್ಟಲ್ಲ. ನಿಜ ಹೇಳಬೇಕು ಅಂದರೆ ತಾಂಡವ್ ಶ್ರೇಷ್ಠ ಇಂದನೇ ಶಭಾಷ್ಗಿರಿಯನ್ನು ಕೂಡ ಪಡ್ಕೊಂಡ್ರು ಭಾಗ್ಯ. ಆದರೆ ಒಮ್ಮೆಲೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ರಿಗೂ ಕೂಡ ಮದುವೆ ಮಾಡಿಸ್ಬೇಕು ಅನ್ನೋ ವಿಚಾರ ಬಂದಾಗ, ಅವರು ಮದುವೆ ಆಗಬೇಕು, ತಾಳಿ ಬೇಕು ಅಂತ ಕೇಳಿದಾಗ ಭಾಗ್ಯ ತನ್ನ ಹತ್ರ ತಾಳಿ ಎಲ್ಲಿಂದ ತರಲಿ ದೇವ್ರೆ, ಇರುವುದ್ರಲ್ಲೇ ಇಲ್ಲಿ ಅರ್ಶಿಣದ ಕೊಂಬನ್ನ ತಂದು ತಾಳಿ ಮಾಡಿ ನಿನ್ನ ಆಶೀರ್ವಾದವನ್ನು ಪಡೆದು ತಗೊಂಡು ಹೋಗಿ ಕೊಡ್ತೀನಿ ಅಂತ ಹೇಳಿ ಭಾಗ್ಯ ತುಂಬ ಮನಸ್ಸಿನಿಂದ ತಾಳಿನ ತಯಾರಿಸಿ ಅವರಿಗೆ ತಗೊಂಡು ಹೋಗಿ ಕೊಟ್ಟು ಅವರ ಒಂದು ಸ್ವೀಟ್ ಮೆಮೊರೀಸ್ನ ಕಣ್ ತುಂಬ್ಕೋಬೇಕು ಅಂತ ಭಾಗ್ಯ ಇನ್ನಿಲ್ಲವಾಗಿ ಟ್ರೈ ಮಾಡಿ ತಾಳಿನ ತಗೊಂಡು ಬಂದಿದ್ದೆ ಅವರಿಗೆ ಆಘಾತಕಾರಿ ಸತ್ಯ ಕಾದಿತ್ತು ಅಂತಾನೆ ಹೇಳ್ಬೋದು. ಆ ಒಂದು ಆಘಾತಕಾರಿ ದೃಶ್ಯವನ್ನ ನೋಡಿದ ಈ ಕಡೆ ಭಾಗ್ಯ ಅಲ್ಲೇ ಕುಸಿದು ಹೋಗ್ಬಿಟ್ರು. ಆಕೆಗೆ ತನ್ನ ಬದುಕಿನಲ್ಲಿ ಏನಾಗಿತ್ತು, ಹಾಗಿದ್ರೆ ಇಷ್ಟು ದಿನ ನಾನು ಅನ್ಕೊಂಡಿದ್ದೇನು, ನನ್ನ ನಂಬಿಕೆ ಏನಾಯಿತು ಅಂತ ಹೇಳಿ ಭಾಗ್ಯ ತುಂಬ ದುಃಖ ಪಡುವುದಕ್ಕೆ ಶುರು ಮಾಡಿದ್ರು. ಹಾಗಿದ್ರೆ ಅಲ್ಲಿ ಕಂಡದ್ದೇನು? ತಾಂಡವ್ ಮತ್ತು ಶ್ರೇಷ್ಠ ನಡುವಿನ ದೀರ್ಘಕಾಲದ ಸಂಬಂಧ, ಅವರ ನಡುವೆ ನಡೆದದ್ದೇನು? ಈ ಕಡೆ ತಾಂಡವ್ ಭಾಗ್ಯನ ಎಷ್ಟು ಅಸಹ್ಯವಾಗಿ, ಎಷ್ಟು ತುಚ್ಛವಾಗಿ ಕಾಣ್ತಾರೆ. ಈ ಕಡೆ ತನ್ನ ಮನಸ್ಸಿನಲ್ಲಿ ಇರೋದು ಯಾರು, ಯಾರು ನನ್ನ ಲೈಫ್, ಯಾರು ನನ್ನ ವೈಫ್, ಎಲ್ಲದರ ಬಗ್ಗೆ ಇಲ್ಲಿ ತಾಂಡವ್ ಶ್ರೇಷ್ಠ ಮಾತನಾಡ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯಗೋಸ್ಕರ ಆಫೀಸ್ನಲ್ಲಿ ತಂದಂಥ ಸ್ಯಾರಿನ ಸುಟ್ಟಾಕಿದ್ದು, ಎಲ್ಲ ಒಂದು ವಿಷಯವನ್ನ ಪ್ರತಿ ಹೆಜ್ಜೆಲೂ ನಾನು ಭಾಗ್ಯಗೆ ಅವಮಾನ ಮಾಡಬೇಕು ಅಂತಾನೆ ಪ್ರತಿಯೊಂದನ್ನ ಮಾಡಿದ್ದು. ಈಗಲೂ ಕೂಡ ನಿನಗೋಸ್ಕರ ಅವಳಿಗೆ ಡಿವೋರ್ಸ್ ಕೊಟ್ಟು ಮನೆಯಿಂದ ಓಡಿಸಿ ನಿನ್ನನ್ನು ಮನೆ ಕರ್ಕೊಂಡು ಬರ್ತೀನಿ ಅಂದದ್ದು. ಎಲ್ಲ ಜನಗಳ ಮುಂದೆ, ನೂರಾರು ಜನಗಳ ಮುಂದೆ ನಿನಗೆ ತಾಳಿ ಕಟ್ತೀನಿ, ಯಾಕೆ ಯೋಚನೆ ಮಾಡ್ತಾ ಇದೆಯಾ? ಸ್ವೀಟ್ ಹನಿ ಅಂತ ಹೇಳಿ, ನೀನೇ ನನ್ನ ಲೈಫ್ ಅಂತ ಹೇಳಿ, ಈ ಕಡೆ I love you ಅಂತ ಹೇಳಿ ಕೂಗಿ ಕೂಗಿ ಹೇಳಿದ್ದು ಎಲ್ಲವನ್ನ ಕೂಡ ಕೇಳಿದ್ದೆ ಭಾಗ್ಯ ಕುಸ್ತು ಹೋಗ್ತಾರೆ. ಮಳೆ ಬರ್ತಾ ಇದೆ, ಮಳೆಲೂ ಕೂಡ ನೆನೆತಾ ಮಳೆ ಬರ್ತಿದೆ ಅನ್ನೋ ಒಂದು ಪ್ರಜ್ಞೆನೂ ಇಲ್ಲದೆ ಆಕೆ ತನ್ನ ಬದುಕಿನಲ್ಲಿ ನಡೆದಂಥ ಈ ಒಂದು ಕಹಿ ಘಟನೆಯನ್ನ ಅರಗಿಸಿಕೊಳ್ಳಲಿಕ್ಕಾಗದೆ ಈ ಕಡೆ ಕುಸ್ತು ಹೋಗಿದ್ದಾರೆ. ಅಲ್ಲಿಗೆ ಸಹನ ಕೂಡ ಬರ್ತಾಳೆ. ಏನಾಯ್ತು, ಏನ್ ಮೇಡಮ್ ಅಂತ ಹೇಳ್ತಿದ್ರೆ ಏನೂ ಮಾತಾಡದೆ ಹಾಗೆ ತನ್ನ ಜೀವನನೇ ಕಳ್ಕೊಂಡ್ಬಿಟ್ನೇನೋ, ತನ್ನಲ್ಲಿ ತಾನು ಇಲ್ವೇ ಇಲ್ವೇನೋ ಅನ್ನುವ ಹಾಗೆ ಯಾವುದೇ ಒಂದು ಪ್ರಜ್ಞೆ ಇಲ್ಲದೆ ತನ್ನ ಬಗ್ಗೆ ತನಗೆ ಗೊತ್ತಿಲ್ಲದೆ ಇರೋ ರೀತಿ ದಾರಿಲಿ ನಡ್ಕೊಂಡು ಮಳೆಲಿ ನೆನೆತಾ ಹೋಗ್ತಿದ್ದಾರೆ. ಇತ್ತ ಕಡೆ ಶ್ರೇಷ್ಠ ಆ ಒಂದು ಸಹನನ ಕರೆದದ್ದೆ, ಎಲ್ಲಿ ತಾಳಿ ಅಂತ ಕೇಳ್ತಿದ್ರೆ ಏನ್ ಮೇಡಮ್, ಎಲ್ಲಿಂದ ತರೋದು ಅಂತ ಹೇಳ್ತಿದ್ದಾಳೆ.
ಏನಿದು ತಾಂಡವ್ ಇವತ್ತು ನನಗೆ ತಾಳಿ ಕಟ್ತೀನಿ ಅಂತ ಹೇಳಿದ್ದ, ನೀನು ನೋಡಿದ್ರೆ ತಗೊಂಡೆ ಬರ್ಲಿಲ್ವಲ್ಲ ಅಂತ ರೇಗ್ತಿದ್ರೆ, ಹಾಗಿದ್ರೆ ನೀವಿಬ್ರು ಸುಳ್ಳು ಹೇಳಿ ಮದುವೆ ಆಗಿದ್ದೀನಿ ಅಂತ ಕಪಲ್ಸ್ ಟ್ರಿಪ್ಗೆ ಬಂದಿದ್ರ, ಹಾಗಿದ್ರೆ ನೀವಿಬ್ರು ಮದುವೆನೇ ಆಗಿಲ್ವಾ ಅಂತ ಹೇಳಿ ಹೇಳಿದ ತಕ್ಷಣ ಈ ಕಡೆ ತಾಂಡವ್ಗೆ ಶಾಕ್ ಆಗುತ್ತೆ. ಕುಡ್ದ ನಶೆಯಲ್ಲಿರತಕ್ಕಂಥ ಇಬ್ರಿಗೂ ಕೂಡ ಎದುರುಗಡೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಜೊತೆಗೆ ಭಾಗ್ಯ ಎಲ್ಲವನ್ನ ಕೂಡ ಕೇಳಿಸ್ಕೊಂಡು ಹೋಗಿದ್ದಾಳೆ ಅನ್ನೋ ಕೂಡ ಸತ್ಯನೂ ಗೊತ್ತಿಲ್ಲ. ಈ ಕಡೆ ಶ್ರೇಷ್ಠ ಎದೇಳು ಎದೇಳು ಅಂತ ತಾಂಡವ್ ಹೇಳ್ತಾ ಇದ್ರು. ಶ್ರೇಷ್ಠಗಂತೂ ನಶೆಯಲ್ಲಿರೋ ಶ್ರೇಷ್ಠಗೆ ಪ್ರಜ್ಞೆನೇ ಇಲ್ಲ ಅಂತ ಹೇಳ್ಬೋದು. ಇತ್ತ ಕಡೆ ಕುಸುಮ ಅವ್ರಿಗೆ ಆಘಾತವಾಗಿದೆ. ಅವರು ತನ್ನ ಸೊಸೆಗೆ ಸತ್ಯ ಗೊತ್ತಾಗಬಾರ್ದು ಅಂತ ಮಾಡಿದ ಪ್ರಯತ್ನ ವಿಫಲವಾಗಿದೆ. ಆಕೆಗೆ ತಾನು ಏನು ಮಾಡ್ತಿದ್ದೀನಿ, ತಾನು ಅನ್ಕೊಂಡಾಗೆ ಏನೂ ಆಗಲಿಲ್ಲ, ಹಾಗಿದ್ರೆ ನನ್ನ ಮಗಳು ನನ್ನ ಸೊಸೆ ಮನೆ ಬಿಟ್ಟು ಹೋಗ್ಬಿಡ್ತಾಳ, ಖಂಡಿತವಾಗ್ಲೂ ನನ್ನ ಸೊಸೆ ನಮ್ಮ ಬಿಟ್ಟು ಹೋಗಿ ಕೂಡ್ದು ನಮ್ಮ ಜೊತೆಲೇ ಇರಬೇಕು, ದೇವ್ರೇ ಒಳ್ಳೇದು ಮಾಡುವ ಅಂತ ದೇವ್ರನ್ನ ಮೊರೆ ಹೋಗೋದು ಬಿಟ್ಟು ಬೇರೆ ಯಾವುದೇ ಹಾದಿ ಕೂಡ ಉಳಿದಿಲ್ಲ. ಈ ಕಡೆ ಭಾಗ್ಯ ಕೂಡ ರೋಡಲ್ಲಿ ರಸ್ತೆಯಲ್ಲಿ ಕುಸ್ತೋಗ್ತಾರೆ. ಒಂದು ಕಲ್ಲನ್ನ ಎಡವಿದ್ದೆ ಕಲ್ ಮೇಲೆ ರೇಗೋಕೆ ಶುರು ಮಾಡಿಬಿಡ್ತಾರೆ. ನಿನ್ನಿಂದಾನೇ ಅಲ್ವಾ ನಾನು ಸರಿಯಾಗಿ ನಡ್ಕೊಂಡು ಬರ್ತಿದ್ನಲ್ಲ, ಯಾಕೆ ನನಗೆ ರೀತಿ ಮಾಡಿದೆ ಅಂತ. ಜೊತೆಗೆ ತಾಂಡವ್ ಶ್ರೇಷ್ಠಾಗೆ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾರೆ. 7 ವರ್ಷಗಳವರೆಗೆ ತನ್ನ ಗಂಡ ಫ್ರೆಂಡ್ ಅಂತ ಕರ್ಕೊಂಡು ಬರ್ತಾ ಇದ್ರು ಕೂಡ ಅವಳ ಬಗ್ಗೆ ಯಾವುದೇ ಅನುಮಾನ ಇಲ್ಲದೆ ಅವಳನ್ನ ತಂಗಿ ಥರ ನೋಡಿಕೊಂಡು ಪ್ರತಿಯೊಮ್ಮೆ ಕೂಡ ಆಕೆನ ಎಷ್ಟು ಗೌರವದಿಂದ ಅತಿಥಿಯಾಗಿ ನಡೆಸ್ಕೋತಿದ್ದೆ. ಆದರೆ ಆಕೆನೇ ನನ್ನ ಬದುಕಿಗೆ ಮುಳುವಾಗ್ಬಿಟ್ಲು. ನನ್ನ ಗಂಡ ನನ್ನ ಸಂಸಾರಕ್ಕೆ ಮುಳುವಾಗಿದ್ದು ಅವಳು ಅನ್ನೋ ಸತ್ಯನೇ ನನಗೆ ಗೊತ್ತಾಗಲಿಲ್ಲ. ಅಂಥವಳಿಗೆ ನನ್ನ ಗಂಡ ತಾಳಿ ಕಟ್ಟೋಕೆ ಹೋಗ್ತಿದ್ದಾರೆ, ನನಗೆ ಡಿವೋರ್ಸ್ ಕೊಡ್ತಾರಂತೆ, ನಾನು ಒಂದು ಎಮ್ಮೆ ಅಂತ, ನನ್ನಂಥವ್ಳ ಜೊತೆ ಬದುಕೋದು ಅವರಿಗೆ ಅಸಹ್ಯ ಅಂತ. ನಿಜ ಅಲ್ವಾ? ಇಷ್ಟು ವರ್ಷಗಳ ಕಾಲ ನನಗೆ ಏನೇ ಮಾಡಿದ್ರು ಕೂಡ ನನ್ನ ಕಣ್ಮುಂದೆ ಎಲ್ಲ ನಡೀತಾ ಇದ್ರು ಯಾವೊಂದು ಸತ್ಯ ಕೂಡ ನನಗೆ ಗೊತ್ತಾಗಲಿಲ್ಲ. ನನ್ನ ಗಂಡ ಅವಳಿಗೆ ಚಿನ್ನ ತಂದ್ಕೊಟ್ಟಿದ್ದಾರೆ, ಜೊತೆಗೆ ಈ ಮನೆ ನನ್ನ ಮನೆ ಗೋಡೆ ಬಣ್ಣನೂ ಕೂಡ ಶ್ರೇಷ್ಠನೇ ನಿರ್ಧರಿಸಿದಂತೆ. ನನ್ನ ಮನೆಯಿಂದ ಹೊರಗಡೆ ಹಾಕಿ ನನಗೆ ಡಿವೋರ್ಸ್ ಕೊಟ್ಟು ಆ ಶ್ರೇಷ್ಠನ ಮದುವೆ ಆಗ್ತಾರಂತೆ. ಹೀಗೆ ಕಿರ್ಚಿದ್ರು ಅವರು I love you ಶ್ರೇಷ್ಠ ಅಂತ ಹೇಳಿ ಗಂಡ ಆಡಿದ ಪ್ರತಿ ಮಾತನ್ನ ಕೂಡ ನೆನಪು ಮಾಡಿಕೊಂಡಿದ್ದೆ ಭಾಗ್ಯ ಹುಚ್ಚಿ ಆಗ್ತಿದ್ದಾನೆ ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ಒಂದು ಹೆಣ್ಣು ಮಗಳ ಬದುಕಲ್ಲಿ ಇಷ್ಟು ದಿನ ಕಾಣದೇ ಇರೋ ಸತ್ಯ, ತನ್ನ ಬದುಕಿನ ಕಹಿ ಸತ್ಯ, ಗಂಡನ ಇನ್ನೊಂದು ಅಕ್ರಮ ಸಂಬಂಧದ ಬಗ್ಗೆ ವಿಷಯ ಗೊತ್ತಾದಾಗ ಒಂದು ಹೆಣ್ಣು ಮಗಳು ಯಾವ ಮಟ್ಟಿಗೆ ದುಃಖಿತಳಾಗ್ಬೋದು, ಯಾವ ಮಟ್ಟಿಗೆ ರೋಧಿಸ್ಬೋದು, ಆಕ್ರಂದಿಸಬಹುದು, ಅಷ್ಟರ ಮಟ್ಟಿಗೆ ಭಾಗ್ಯ ಕೂಡ ತನ್ನನ್ನು ತಾನೇ ಕಳ್ಕೊಂಡಿದ್ದೀನಿ ಅನ್ನೋ ಹಾಗೆ ತನ್ನ ಮನಸ್ಸು, ತನ್ನ ಹೃದಯ ಛಿದ್ರ ಛಿದ್ರಗೊಂಡಂತಹ ಭಾಗ್ಯ ಪರಿಸ್ಥಿತಿನ ನಿಜವಾಗ್ಲೂ ಕೂಡ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕುಸುಮ ಅವರು ದೇವ್ರ ಹತ್ರ ಯಾವುದೇ ಕಾರಣಕ್ಕೂ ನನ್ನ ಭಾಗ್ಯಗೆ ಈ ಸತ್ಯ ಗೊತ್ತಾಗದೇ ಇರೋ ಹಾಗೆ ಮಾಡು ಅಂತಿದ್ದಾರೆ. ಆದರೆ ಭಾಗ್ಯ ಮುಂದೆ ಎಲ್ಲ ಸತ್ಯ ಕೂಡ ತೆರೆದುಕೊಂಡಿದೆ. ತನ್ನ ಕೈಯಾರೆ ನಾನೇ ಹೋಗಿ ಅವ್ರಿಗೆ ತಾಳಿ ಕೊಡೋಕೆ ಹೋಗಿದ್ನಲ್ಲ, ನನ್ನ ಗಂಡನ ಮದುವೆನ ನಾನೇ ಮಾಡ್ಸೋಕೆ ಹೋಗಿದ್ನಲ್ಲ, ಆ ಶ್ರೇಷ್ಠ ನನ್ನ ಗಂಡನ ಮದುವೆನ ನಾನೇ ಎಷ್ಟು ಅದ್ಧೂರಿಯಾಗಿ ಎಷ್ಟು ಒಳ್ಳೆ ಮನಸ್ಸಿಂದ ಆಗಲಿ ಅಂತ ಅಂದ್ಕೊಂಡು ಬಯಸಿ ಹೋದರೆ ಎಲ್ಲಾದರೂ ಒಂದು ದಡ್ಡಿ ಹೆಂಡತಿ ಇದ್ದಾಳ, ತನ್ನ ಗಂಡಂಗೆ ಮದುವೆ ಮಾಡಿಸೋಳು. ಆದರೆ ನಾನು ಎಂಥ ದಡ್ಡಿ ಇರಬೇಕು, ನನ್ನ ಕಣ್ಣಿಗೆ ಎಂಥ ಪೊರೆ ಕಳ್ಚಿರ್ಬೇಕು. ಖಂಡಿತವಾಗ್ಲೂ ಈಗಲೂ ಕೂಡ ನಾನು ಇವರಿಬ್ಬರನ್ನ ಫ್ರೆಂಡ್ಸ್ ಅಂತ ಅಂದ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ನನಗಿಂತ ಮತ್ತೊಬ್ಳು ದಡ್ಡಿ ಇಲ್ಲವೇ ಇಲ್ಲ ಈ ಪ್ರಪಂಚದಲ್ಲಿ. ಖಂಡಿತವಾಗ್ಲೂ ಅವರಿಬ್ಬರ ನಡುವೆ ಸಂಬಂಧ ಇರುವುದು ನಿಜ. ನನ್ನ ಬದುಕೆ ನಿಜವಾಗ್ಲೂ ಕೂಡ ಶೂನ್ಯ ಆಗ್ಬಿಡ್ತು. ಅದಕ್ಕೋಸ್ಕರನೇ ಅನಿಸುತ್ತೆ ಅಲ್ವಾ, ಅವಳು ಅವತ್ತು ಮದುವೆ ದಿನ ಪ್ರತಿಯೊಂದು ವೀಡಿಯೋನು ನನಗೆ ಕಳಿಸ್ತಾ ಇದ್ಲು. ನನ್ನ ಗಂಡಂಗೆ ಈ ಭಾಗ್ಯನ ನನ್ನ ಲೈಫಿಂದ ದೂರ ಇಡು ಅಂತ ಹೇಳಿದ್ಲು. ಜೊತೆಗೆ ಮದುವೆ ನಿಲ್ಸೋಕೆ ಹೋದಾಗ ಅತ್ತೆ ಮತ್ತು ಪೂಜಾ ಹೋಗಿ ಮದುವೆ ನಿಲ್ಸಿದ್ರು. ನಾನು ಹೋದಾಗ ಎಲ್ಲ ಕುಸ್ತು ಹೋಗಿತ್ತು. ನೋಡ್ತಾ ಇರು, ನಾನು ಮದುವೆ ಆಗೇ ಆಗ್ತೀನಿ ಅಂತ ಹೇಳಿ ನನ್ನ ಜೊತೆನೆ ಚಾಲೆಂಜ್ ಮಾಡಿದ್ಲು. ಅಷ್ಟೆಲ್ಲ ಆದರೂ ಕೂಡ ಯಾವ ಒಂದು ಸುಳಿವು ಕೂಡ ಸಿಗದೆ ದಡ್ಡಿ ಥರ ನಾನಿದ್ದೆ. ಇವತ್ತು ನನ್ನ ಕಣ್ಮುಂದೆ ಎಲ್ಲ ಸತ್ಯ ಕೂಡ ಗೊತ್ತಾಗಬೇಕಾಯ್ತು. ಹಾಗಿದ್ರೆ ಅಲ್ಲಿ ನನ್ನ ಗಂಡ ಶ್ರೇಷ್ಠನ ಮದುವೆ ಆಗ್ಬಿಡ್ತಾರ? ಮದುವೆ ಆಗಬೇಕು ಅಂತ ಅನ್ಕೋತಾ ಇದ್ರು. ಹಾಗಿದ್ರೆ ಅವರಿಬ್ರು ಮದುವೆ ನಡೆದು ಬಿಡತ್ತಾ? ಇಲ್ಲ, ಯಾವುದೇ ಕಾರಣಕ್ಕೂ ಮದುವೆ ಆಗಬಾರ್ದು ಅಂತ ಹೇಳಿ ಭಾಗ್ಯ ಮತ್ತೊಮ್ಮೆ ಅದೇ ಜಾಗಕ್ಕೆ ಹೋಗಿ ಅವರಿಬ್ಬರ ಮದುವೆಯನ್ನ ನಿಲ್ಸೋಕೆ ಹೋಗ್ತಾರ, ಅಥವಾ ತನ್ನ ಗಂಡನ್ನ ಪ್ರಶ್ನೆ ಮಾಡಿ ಎದುರ ಬದ್ರ ನಿಂತಿದ್ದ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಕಳ್ಳ ತಾಂಡು ಮತ್ತು ಅವರ ಕಳ್ಳ ಸಂಬಂಧವನ್ನ ಬಯಲಿಗೆಳಿತಾರ ಭಾಗ್ಯ? ಇದರ ನಡುವೆ ಯಾವ ರೀತಿಯ ಮಹಾ ಟ್ವಿಸ್ಟಿನ ಜೊತೆಗೆ ಭಾಗ್ಯ ತನ್ನ ಬದುಕನ್ನ ಬದಲಾಯಿಸ್ಕೋತಾರೆ, ಮನೆ ಬಿಟ್ಟು ಹೊರಡ್ತಾರೆ, ಅಥವಾ ತನ್ನ ಗಂಡನಿಗೆ ಡಿವೋರ್ಸ್ ಕೊಡ್ತಾರೆ? ಏನೂ ಮಾಡದೆ ತನ್ನ ಬದುಕನ್ನ ತಾನೇ ಸರಿ ಮಾಡ್ತೀನಿ, ತನ್ನ ಗಂಡನ್ನ ಉಳಿಸ್ಕೋತೀನಿ ನನ್ನ ಬಳಿನೇ ಅನ್ನೋ ನಿರ್ಧಾರವನ್ನ ತಗೋತಾರ? ಏನೆಲ್ಲ ಮಾಡಬಹುದು, ಏನೆಲ್ಲ ಆಗತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಮರಿಬೇಡಿ.